ಯಾವುದು ಪ್ರತಿಪಾದಿತವಾಗಿದೆಯೋ ಅದೇ ಪರಮಾರ್ಥ ವಸ್ತು ಅಂತ ಹೇಳಿದ್ದಾರೆ. ಅದಕ್ಕೆ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಒಂದು ವಿಷಯ ಇದೆ, ಆರನೇ ಅಧ್ಯಾಯದಲ್ಲಿ. ಒಬ್ಬ ಮಗ, ಅವನನ್ನು ತಂದೆ ಗುರುಕುಲಕ್ಕೆ ಕಳಿಸಿರ್ತಾನೆ. ಇವನು ಗುರುಕುಲದಲ್ಲಿ ಅನೇಕ ವರ್ಷಗಳ ಕಾಲ ಇದ್ದು ಎಲ್ಲ ವೇದಗಳು ಶಾಸ್ತ್ರಗಳು ಎಲ್ಲ ಅಧ್ಯಯನ ಮಾಡಿಕೊಂಡು ಪುನಃ ಮನೆಗೆ ಬರ್ತಾ ಇರ್ತಾನೆ. ಎಲ್ಲ ಮುಗಿದೋಗಿದೆ, ಈಗ ಮನೆಗೆ ಬರುವಂತಹ ದಿವಸ. ತಂದೆ ಕಾಯ್ತಾ ಇದ್ದ, ಈಗ ಮನೆ ಬರ್ತಿದ್ದಾನೆ, ಮಗ ಬರ್ತಾ ಇದ್ದಾನೆ, ಎಲ್ಲ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದಾನೆ ಅಂಥೇಳಿ ತಂದೆ ಕಾಯ್ತಾ ಇದ್ದ. ಅಷ್ಟೊತ್ತಿಗೆ ಮಗ ಬರ್ತಾ ಇದ್ದ. ಅವನು ಬರುವಾಗ ಅವನು ನಡ್ಕೊಂಡು ಬರುವುದರಲ್ಲಿ ತಂದೆಗೆ ಸ್ವಲ್ಪ ವ್ಯತ್ಯಾಸವಾಗಿ ಅನಿಸ್ತು. ಮಾಮೂಲಿಯಾಗಿ ಇದು ಬರುವ ಹಾಗೆ ಬರಲಿಲ್ಲ ಅವನು. ಆ ನಡ್ಕೊಂಡು ಬರ್ತಿರುವಾಗ ಅವನೊಳಗೆ ಅವನ ನಡವಳಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತು ತಂದೆಗೆ. ವ್ಯತ್ಯಾಸ ಅಂದ್ರೆ ಏನು? ನಾನು ಎಲ್ಲ ಓದ್ಬಿಟ್ಟಿದ್ದೀನಿ ಅನ್ನುವಂತಹ ಒಂದು ಅಹಂಕಾರ ಅವನಲ್ಲಿ ಕಾಣಿಸ್ತಾ ಇತ್ತು. ಹನ್ನೆರಡು ವರ್ಷಗಳ ಕಾಲ ಗುರುಕುಲಕ್ಕೆ ಹೋಗಿ ಅಷ್ಟು ಅಧ್ಯಯನ ಮಾಡ್ಕೊಂಡಾಯ್ತು, ಇನ್ನು ನಾನು ಓದಬೇಕಾದ್ದೇನೂ ಇಲ್ಲ, ಸಂಪೂರ್ಣ ಅಧ್ಯಯನ ಮುಗಿದೋಯ್ತು, ಇನ್ನು ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ, ಎಲ್ರಿಗಿಂತ ನಾನೇ ದೊಡ್ಡ ಪಂಡಿತ ಅನ್ನುವಂತಹ ಒಂದು ಭಾವನೆ ಅವನು ನಡ್ಕೊಂಡು ಬರುವುದರಲ್ಲೇ ಕಾಣಿಸ್ತು, ಗೊತ್ತಾಯ್ತು ತಂದೆಗೆ. ಬಂದ ಮೇಲೆ ಕೇಳಿದ, ಒಳ್ಳೇದಪ್ಪ, ಎಲ್ಲ ಚೆನ್ನಾಗಾಯ್ತಾ ವಿದ್ಯಾಭ್ಯಾಸ ಎಲ್ಲ ಆಯ್ತು ಅಂತ ಹೇಳಿದ. ಎಲ್ಲವುದನ್ನು ಕಲ್ತ್ಕೊಂಡಿದ್ದೀಯಾ ನೀನು? ಎಲ್ಲವುದನ್ನು ಕಲ್ತಾಯ್ತು ಅಂತ ಹೇಳಿದ. ಆಗ ತಂದೆ ಒಂದು ಪ್ರಶ್ನೆ ಕೇಳಿದ, ಹಾಗಾದ್ರೆ ಒಂದು ಪ್ರಶ್ನೆ ಕೇಳ್ತೀನಿ, ನೀನು ಎಲ್ಲವುದನ್ನು ಓದಿ ಆಗಿದೆ ಅಂತ ಹೇಳ್ತಾ ಇದ್ದಿ, ಹಾಗಿದ್ರೆ ಒಂದು ಪ್ರಶ್ನೆ ಕೇಳ್ತೀನಿ. ಒಂದು ವಸ್ತು ಇದೆ, ಅದನ್ನು ತಿಳಿದರೆ ಎಲ್ಲವುದನ್ನು ತಿಳಿದ ಹಾಗಾಗುತ್ತೆ, ಅಂತಹದ್ದನ್ನು ನೀನು ತಿಳ್ಕೊಂಡಿದ್ದೀಯಾ? ಅಂತಹ ವಿಚಾರ ವಿಚಾರದ ಬಗ್ಗೆ ನೀನು ತಿಳ್ಕೊಂಡಿದ್ದೀಯಾ ಅಂತ ಕೇಳಿದ. ಉತತಮಾದೇಶಂ ಅಪ್ರಾಕ್ಷ್ಯೋ ಏನಾಶ್ರುತಂ ಶ್ರುತಂ ಭವತಿ ಅಮತಂ ಮತಂ ಅವಿಜ್ಞಾತಂ ವಿಜ್ಞಾತಂ. ಅಂತಹ ಒಂದು ವಿಚಾರ ಉಂಟು, ಅದು ನಿನಗೆ ಗೊತ್ತಾಯ್ತಾ ಅಂತ. ತಕ್ಷಣ ಅವನಿಗೆ ಆಶ್ಚರ್ಯ ಆಯ್ತು, ಏನು ಈ ಥರದ್ದೊಂದು ವಿಷಯ ಇದೆಯಾ? ಏನು ಒಂದನ್ನು ತಿಳ್ಕೊಂಡ್ರೆ ಎಲ್ಲವುದನ್ನು ತಿಳಿದ ಹಾಗಾಗುತ್ತಾ? ಆ ಥರ ಒಂದು ವಿಷಯ ಇದೆಯಾ? ಆಗ ಇವನ್ ಈ ಥರ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿ ಏನ್ ಹೇಳ್ಬಿಟ್ಟ ಅಂತಂದ್ರೆ, ಅಪ್ಪ ಬಹುಶಃ ನೀನ್ ಕೇಳ್ತಿರುವಂತಹ ವಿಚಾರ ನಮ್ಮ ಗುರುಗಳಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ ಅಂತ ಹೇಳ್ಬಿಟ್ಟ. ಅವನಿಗೆ ಗೊತ್ತಿಲ್ಲ ಅನ್ನೋದನ್ನ ಒಪ್ಕೊಳ್ತಾ ಇಲ್ಲ. ಬಹುಶಃ ನೀನ್ ಕೇಳ್ತಿರೋದು ನಮ್ಮ ಪಾಠ ಮಾಡಿದ ಗುರುಗಳಿಗೂ ಗೊತ್ತಿಲ್ವೇನೋ, ಯಾಕಂದ್ರೆ ನನ್ನ ಗುರುಗಳಿಗೆ ನನ್ನನ್ನು ಕಂಡ್ರೆ ಬಹಳ ಪ್ರೀತಿ, ಹಾಗಾಗಿ ಎಲ್ಲದನ್ನು ಒಂದನ್ನು ಬಿಡದೆ ಎಲ್ಲದನ್ನು ನನಗೆ ಹೇಳ್ಕೊಟ್ರು. ಒಂದ್ ವೇಳೆ ಇದು ಅವ್ರಿಗೂ ಸಹ ಗೊತ್ತಿದ್ರೆ ನನಗೂ ಇದನ್ನು ಹೇಳ್ಕೊಡ್ತಿದ್ರು, ಆದ್ರೆ ಅವ್ರು ಹೇಳ್ಕೊಡ್ಲಿಲ್ವ, ಆದ್ರಿಂದ ಬಹುಶಃ ಅವ್ರಿಗೂ ಗೊತ್ತಿರ್ಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟ ಇವನು. ಆಗ ತಂದೆ ಹೇಳಿದ, ಹಾಗೆಲ್ಲ ಮಾಡಬಾರ್ದಪ್ಪ, ಇದು ಈ ಥರದ್ದೊಂದು ವಿಚಾರ ಇದೆ, ನಿನಗೆ ಗೊತ್ತಿಲ್ಲ ಅಂತಂದ್ರೆ ಹಾಗಿದ್ರೆ ನಾನು ಹೇಳ್ತೀನಿ ಅಂತ ತದನಂತರ ಅದನ್ನು ಉಪದೇಶ ಮಾಡ್ತಾನೆ. ಅದೇ ವಿಸ್ತಾರವಾಗಿ ಅದೇ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಆರನೇ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ಅದನ್ನು ಬೇರೆ ಬೇರೆ ದೃಷ್ಟಾಂತಗಳಿಂದ, ಅನೇಕ ವಿಧವಾದಂತಹ ದೃಷ್ಟಾಂತಗಳಿಂದ ಆ ಒಂದು ತತ್ವವನ್ನ ಉಪದೇಶ ಮಾಡ್ತಾನೆ. ಮೊದಲು ಒಂದಿಷ್ಟು ಉಪದೇಶ ಮಾಡ್ತಾನೆ, ಅವನಿಗೆ ಅರ್ಥ ಆಗಲಿಲ್ಲ. ಸರಿ, ಏನೋ ಒಂದು ಸ್ವಲ್ಪ ಅರ್ಥ ಆದಂಗಿದೆ, ಇನ್ನೊಂದ್ಸಲಿ ಹೇಳಿ ಅಂತ ಹೇಳ್ತಾನೆ. ಮತ್ತೆ ಉಪದೇಶ ಮಾಡ್ತಾನೆ, ಮತ್ತೆ ಇನ್ನೊಂದ್ಸಲಿ ಹೇಳಿ, ಇನ್ನೊಂದ್ ಥರ ಉಪದೇಶ ಮಾಡ್ತಾನೆ. ಇನ್ನೂ ಅರ್ಥ ಆಗಿಲ್ಲ, ಇನ್ನೊಂದು ಸ್ವಲ್ಪ ಇನ್ನೂ ಸರಿಯಾಗಿ ಅರ್ಥ ಆಗ್ಲಿಕ್ಕೆ ಮತ್ತೆ ಉಪದೇಶ ಮಾಡಿ ಅಂತ ಹೀಗೆ ಮತ್ತೆ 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 ಅವನು ಕೇಳ್ತಾ ಇರ್ತಾನೆ. ಕೇಳಿದವಾಗಲೂ ಬೇರೆ ಬೇರೆ ರೀತಿಯಾದಂತಹ ದೃಷ್ಟಾಂತಗಳ ಮೂಲಕ ಮತ್ತೆ ಮತ್ತೆ ಅದನ್ನ ಅವನಿಗೆ ಉಪದೇಶ ಮಾಡಿದ ಮೇಲೆ ಕೊನೆಗೆ ತದ್ಹಾಸ್ಯ ವಿಜಜ್ಞೌ, ಅವನಿಗೆ ಅರ್ಥ ಆಯಿತು, ನನಗೆಲ್ಲ ಅರ್ಥ ಆಯಿತು ಅಂತ ಕೊನೆಗೆ ಹೇಳಿದ. ಅಂದ್ರೆ ಆ ಉಪನಿಷತ್ತಿನಲ್ಲಿ ಅನೇಕ ವಿಧವಾದಂತಹ ದೃಷ್ಟಾಂತಗಳು, ಉಪಮಾನಗಳು, ತರ್ಕಗಳು ಇದೆಲ್ಲದನ್ನು ಇಟ್ಟುಕೊಂಡು ಆ ಪರಮಾರ್ಥ ವಸ್ತುವನ್ನ ಪ್ರತಿಪಾದನೆ ಮಾಡಿದ್ದಾರೆ. ಅದೇ ಪರಬ್ರಹ್ಮ, ಪರಬ್ರಹ್ಮ ವಸ್ತು. ಅದನ್ನ ಆ ಉಪನಿಷತ್ತುಗಳು ಪ್ರತಿಪಾದನೆ ಮಾಡಿ ನಮಗೆ ತೋರಿಸಿವೆ. ಈ ಒಂದು ವಿಷಯವನ್ನು ನಾವು ಅಲ್ಲಿ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಅಂತಹ ಒಂದು ಅದ್ವಿತೀಯವಾದ ವಿಚಾರ ಏನಿದೆಯೋ ಅದನ್ನ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ವಿಶೇಷವಾಗಿ ಈ ಜಗತ್ತಿಗೆ ತಿಳಿಸಿದ್ದಾರೆ. ಯಾವುದು ಉಪನಿಷತ್ತುಗಳಲ್ಲಿ ಪ್ರತಿಪಾದಿತವಾಗಿದೆಯೋ ಅಂತಹ ಒಂದು ತತ್ವವನ್ನ ಶಂಕರ ಭಗವತ್ಪಾದಾಚಾರ್ಯರು ಎಲ್ಲ ಎಲ್ಲರಿಗೂ ಸಹ ಅದನ್ನ ಉಪದೇಶ ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಾಗಿ ಭಾಷ್ಯಗಳಲ್ಲಿ, ಪ್ರಕರಣ ಗ್ರಂಥಗಳಲ್ಲಿ, ಸ್ತೋತ್ರಗಳಲ್ಲಿ ಅನೇಕ ವಿಧವಾಗಿ ಶಂಕರ ಭಗವತ್ಪಾದಾಚಾರ್ಯರು ಆ ತತ್ವವನ್ನು ತಿಳಿಸಿದ್ದಾರೆ. ಇಲ್ಲಿ ಶಂಕರಾಚಾರ್ಯರನ್ನ ನಾವು ಜಗದ್ಗುರುಗಳು ಜಗದ್ಗುರುಗಳು ಅಂತ ಹೇಳ್ತೀವಿ. ಯಾಕೆ ಜಗದ್ಗುರುಗಳು ಅಂತ ಹೇಳ್ತೀವಿ? ಜಗತ್ತಿನಲ್ಲಿ ಎಲ್ಲರಿಗೂ ಶ್ರೇಯೋ ಮಾರ್ಗವನ್ನು ತೋರಿಸಿದವರಾದ್ರಿಂದ ಜಗದ್ಗುರುಗಳು ಅಂತ ಹೇಳ್ತೀವಿ ಅನ್ನೋದು ಅದೊಂದು ಪ್ರಸಿದ್ಧವಾದಂತಹ ಅರ್ಥ. ಹಾಗೆ ಇನ್ನೊಂದು ಅರ್ಥ ಏನು ಅಂತಂದ್ರೆ, ಅವರು ಜಗದ್ಗುರುಗಳು ಯಾಕೆ ಅಂತ ಕೇಳಿದ್ರೆ, ಈಗ ಲೋಕದಲ್ಲಿ ಒಂದಿಷ್ಟು ವಿಚಾರಗಳನ್ನ ತಿಳಿದಿರ್ತಕ್ಕಂತಹ ವ್ಯಕ್ತಿಯನ್ನು ತೋರಿಸಿ ನಾವು ಹೇಳ್ತೀವಿ, ಈ ವಿಚಾರಗಳೆಲ್ಲ ಇವರಿಗೆ ಗೊತ್ತಿದೆ, ಇವರು ಪಂಡಿತರು ಅಂತ ನಾವು ಹೇಳ್ತೀವಿ. ಇನ್ನೊಬ್ಬ ವ್ಯಕ್ತಿ ಇದ್ದಾರೆ, ಅವರಿಗೆ ಈ ಮೊದಲನೇ ವ್ಯಕ್ತಿಗೆ ಗೊತ್ತಿರುವ ಎಲ್ಲ ವಿಚಾರಗಳೂ ಗೊತ್ತು, ಅದರ ಮೇಲಿನ ವಿಚಾರಗಳೂ ಗೊತ್ತು. ಆಗ ಆ ಇನ್ನೊಬ್ಬರ ವ್ಯಕ್ತಿ ಬಗ್ಗೆ ನಾವೇನು ಹೇಳ್ತೀವಿ? ಇವರು ಇವರಿಗಿಂತ ದೊಡ್ಡ ಪಂಡಿತರು ಅಂತ ಹೇಳ್ತೀವಿ. ಹಾಗೆ ಮೂರನೆಯವರು, ನಾಲ್ಕನೆಯವರು, ಐದನೆಯವರು, ಹೀಗೆ ಒಬ್ಬರು ತಿಳ್ಕೊಂಡಿದ್ದಕ್ಕಿಂತ ಇನ್ನೂ ಹೆಚ್ಚಿನ ಅದರ ಮೇಲಿನ ವಿಚಾರಗಳನ್ನು ತಿಳ್ಕೊಂಡವರನ್ನ ಇವರಿಗಿಂತ ದೊಡ್ಡ ಪಂಡಿತರು, ಅವರಿಗಿಂತ ದೊಡ್ಡ ಪಂಡಿತರು ಅಂತ ಹೇಳುವ ಕ್ರಮ ಇದೆ. ಆ ಥರ ಹೇಳ್ತಾ ಹೋದ್ರೆ ಅವ್ರ ಪಂಡಿ ಪಾಂಡಿತ್ಯವೂ ದೊಡ್ಡದು, ಅವರಿಗೆ ಗೌರವನೂ ಜಾಸ್ತಿ, ಸನ್ಮಾನ ಗೌರವ ಅದು ಸಹ ಜಾಸ್ತಿ ಕೊಡ್ತೀವಿ ನಾವು, ಜಾಸ್ತಿ ಇನ್ನೂ ವಿಶೇಷವಾಗಿ ಅವರಿಗನ್ನು ಗೌರವಿಸ್ತೀವಿ. ಇದು ಲೋಕದಲ್ಲಿರುವಂತಹ ವಿಷಯ. ಆದರೆ ಶಂಕರರನ್ನು ಮಾತ್ರ ಜಗದ್ಗುರುಗಳು ಅಂತ ನಾವು ಹೇಳ್ತೀವಿ. ಯಾಕೆ ಜಗದ್ಗುರುಗಳು ಅಂತ ಹೇಳ್ತೀವಿ ಅಂತ ಕೇಳಿದ್ರೆ, ಅವರು ಯಾವ ವಿಚಾರವನ್ನು ತಿಳಿದವರಾಗಿದ್ದಾರೋ, ಯಾವ ವಿಚಾರವನ್ನು ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೋ ಆ ವಿಚಾರದ ಮೇಲೆ ಇನ್ನೊಂದು ವಿಚಾರ ಇಲ್ವೇ ಇಲ್ಲ. ಅದೇ ಎಲ್ಲದಕ್ಕಿಂತ ಮೇಲಿನ ವಿಚಾರ.
ಒಂದು ವೇಳೆ ಅವರು ಉಪದೇಶ ಮಾಡಿದಂತಹ ವಿಚಾರದ ಮೇಲೂ ಇನ್ನೊಂದು ವಿಚಾರ ಇತ್ತು ಅಂತಂದ್ರೆ ಆಗ ಆ ವಿಚಾರ ಯಾರಿಗೆ ಗೊತ್ತಿದೆಯೋ ಅವರನ್ನು ಇವರಿಗಿಂತ ದೊಡ್ಡವರು ಅಂತ ಹೇಳ್ಬೋದಾಗಿತ್ತು. ಆದರೆ ಹಾಗೆ ಹೇಳಲಿಕ್ಕೆ ಇದಕ್ಕಿಂತ ಮೇಲೆ ಇನ್ನೊಂದು ವಿಚಾರ ಅನ್ನೋದಿಲ್ವೇ ಇಲ್ಲ. ಅದೇ ಶಂಕರರು ಉಪದೇಶ ಮಾಡಿದಂತಹ ಅದ್ವೈತ ತತ್ವ. ಇದರ ಮೇಲೆ ಪುನಃ ಇನ್ನೊಂದು ವಿಚಾರ ಅನ್ನೋದಿಲ್ವೇ ಇಲ್ಲ. ಅದಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು, ಇದನ್ನೇ ಉಪನಿಷತ್ತುಗಳು ನಮಗೆ ತಿಳಿಸ್ತಾ ಇವೆ. ಆತ್ಮನಿ ಖಲ್ವರೆ ದೃಷ್ಟೇ ಶ್ರುತೆ ಮತೆ ವಿಜ್ಞಾತೆ ಇದಂ ಸರ್ವಂ ವಿದಿತಂ ಯತ್ರತ್ವಸ್ಯ ಸರ್ವಂ ಆತ್ಮೈವಾಭೂತ್ ತತ್ಕೇನ ಕಂಪಶ್ಯೇತ್. ಇನ್ನು ಇದರ ಮೇಲೆ ಯಾವುದೇ ವ್ಯವಹಾರಗಳಿಲ್ಲ, ಯಾವುದೇ ತಿಳ್ಕೊಳ್ಬೇಕಂತಹ ವಿಚಾರಗಳಿಲ್ಲ, ಅಲ್ಲಿಗೆ ಎಲ್ಲವೂ ಸಮಾಪ್ತಿ ಆಯಿತು. ಅದನ್ನೇ ಭಗವಂತನು ಹೇಳಿದ್ದು, ಯಜ್ಞಾತ್ವಾ ನೇಹ ಭೂಯೋನ್ಯ ಜ್ಞಾತವ್ಯಂ ಅವಶಿಷ್ಯತೆ. ಇದರ ಮೇಲೆ ತಿಳ್ಕೊಳ್ಬೇಕಂತಹದ್ದು, ಇದರ ಮೇಲಿನ ವಿಚಾರ ಅಥವಾ ಇದರ ಮೇಲೆ ತಿಳ್ಕೊಳ್ಬೇಕಂತಹದ್ದು ಅಂತ ಏನೂ ಇಲ್ಲ, ಇಲ್ಲಿಗೆ ಎಲ್ಲವೂ ಸಮಾಪ್ತವಾಗುತ್ತೆ ಎಂಬುದಾಗಿ ಭಗವಂತ ಹೇಳಿದ್ದ. ಹಾಗಾಗಿ ಅಲ್ಲಿಗೆ ಏನಾಯಿತು ಅಂತಂದ್ರೆ, ಇಡೀ ಜಗತ್ತಿನಲ್ಲೇ ಯಾವುದು ಉತ್ಕೃಷ್ಟವಾದಂತಹ ತತ್ವವೋ ಅಂತಹ ತತ್ವವನ್ನು ಅವರು ತಿಳಿದವರಾದ್ದರಿಂದ ಅವರು ಇಡೀ ಜಗತ್ತಿಗೆ ಗುರುಗಳಾಗಿದ್ದಾರೆ. ಇಡೀ ಜಗತ್ತಿನಲ್ಲೇ ಅತ್ಯಂತ ಉತ್ಕೃಷ್ಟವಾದಂತಹ ವಿಚಾರ, ಯಾವುದರ ಮೇಲೆ ಪುನಃ ಇನ್ನೊಂದು ವಿಚಾರ ಅನ್ನೋದೇ ಇಲ್ವೋ ಅಂತಹ ವಿಚಾರವನ್ನು ತಿಳಿದವರಾದ್ದರಿಂದಲೇ ಅವರನ್ನು ನಾವು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಹಾಗಾಗಿ ಅಂತಹ ಒಂದು ಅದ್ಭುತವಾದ ತತ್ವ ಈ ಅದ್ವೈತ ತತ್ವ ಅನ್ನುವಂಥದ್ದು. ಆ ಒಂದು ತತ್ವವನ್ನು ಶಂಕರರು ಅನೇಕ ವಿಧವಾಗಿ ಒಂದೇ ಶ್ಲೋಕದಲ್ಲಿ, ಏಕಶ್ಲೋಕಿ ಅನ್ನುವಂತಹ ಒಂದೇ ಒಂದು ಶ್ಲೋಕದಲ್ಲಿ ಸಂಪೂರ್ಣವಾದಂತಹ ತತ್ವವು ಅತ್ಯಂತ ಸುಲಭವಾಗಿ ನಮಗೆ ಅರ್ಥ ಆಗುವಂತೆ ಹೇಳಿದ್ದಾರೆ. ತುಂಬಾ ವಿಸ್ತಾರವಾಗಿ ಹೇಳಿದ್ದಾರೆ. ಒಂದೇ ಒಂದು ಶ್ಲೋಕದಲ್ಲೂ ಸಹ ಅದ್ವೈತ ತತ್ವವನ್ನು ಅವರು ಸಂಪೂರ್ಣವಾಗಿ ಉಪದೇಶ ಮಾಡಿದ್ದಾರೆ. ಅಂತಹ ಒಂದು ತತ್ವವನ್ನ, ಅಂತಹ ಮಹಾಪುರುಷರನ್ನ ನಾವು ಬೇರೆ ಎಲ್ಲೂ ಸಹ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಇಂತಹ ಒಂದು ತತ್ವವನ್ನು ಸತರ್ಕವಾಗಿ ಉಪದೇಶ ಮಾಡಿ ಅನೇಕ ವಿಧವಾದಂತಹ ದೃಷ್ಟಾಂತಗಳು ಇವತ್ತಿನ ದಿವಸ ಇಲ್ಲಿ ದಕ್ಷಿಣಾಸ್ಯ ದರ್ಶಿನಿ ಅನ್ನುವಂತಹ ಈ ಪ್ರದರ್ಶಿಕೆಯಲ್ಲಿ ಯಾವುದ್ಯಾವುದನ್ನು ನೀವು ನೋಡ್ತಾ ಇದ್ದೀರೋ, ಆಧುನಿಕವಾದಂತಹ ವಿಜ್ಞಾನವನ್ನಿಟ್ಟುಕೊಂಡು ಅವರೂ ಸಹ ಒಪ್ಪಲೇಬೇಕಾದಂತಹ ಯಾವ ಯಾವ ದೃಷ್ಟಾಂತಗಳನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರೋ ಅದು ಎಲ್ಲವುದನ್ನು ಸಹ ತಿಳಿದವರಾಗಿ ಆದಿಶಂಕರರು ಈ ಮಾತನ್ನ, ಈ ಸ್ತೋತ್ರವನ್ನು ರಚನೆ ಮಾಡಿ ಈ ತತ್ವವನ್ನು ನಮಗೆ ಉಪದೇಶ ಮಾಡಿದ್ದಾರೆ. ಅಂದ್ರೆ ಇವತ್ತಿನ ದಿವಸ ನಾವು ನೋಡ್ತಿರುವಂತಹ ಎಲ್ಲ ದೃಷ್ಟಾಂತಗಳು ಅದು ಅವರು ಕಲ್ಪನೆ ಮಾಡಿದ್ದಲ್ಲ, ವಾಸ್ತವವಾಗಿರುವಂತಹ ದೃಷ್ಟಾಂತಗಳು. ಅದು ಎಲ್ಲರೂ ಸಹ ಒಪ್ಕೊಳ್ಳೇಬೇಕಾದಂತಹ ದೃಷ್ಟಾಂತಗಳು. ಅದು ಒಬ್ಬ ಆಸ್ತಿಕ ಇರ್ಬೋದು, ಒಬ್ಬ ನಾಸ್ತಿಕ ಇರ್ಬೋದು, ಯಾರು ಬೇಕಾದರೂ ಆಗಲಿ, ಅವನು ಒಬ್ಬ ಈ ದೇಶದವನಿರ್ಬೋದು, ಒಬ್ಬ ವಿದೇಶದಲ್ಲಿರುವವನಿರ್ಬೋದು, ಎಲ್ಲರೂ ಸಹ ಒಪ್ಪಲೇಬೇಕಾದಂತಹ ಒಂದು ದೃಷ್ಟಾಂತಗಳನ್ನೇ ಇಟ್ಟುಕೊಂಡು ಅವರು ತತ್ವವನ್ನು ಉಪದೇಶ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ತತ್ವ ಅಂತಂದ್ರೇನೆ ಏನು? ಸತ್ಯವಾದಂತಹದ್ದು ಅಂತ ಅರ್ಥ. ಸತ್ಯವಾದಂತಹದ್ದು ಅಂದ್ರೆ ಏನು? ಯಾರೋ ಒಬ್ಬರಿಂದ ಕಲ್ಪಿತವಾದದ್ದಲ್ಲ ಅಂತ ಅರ್ಥ. ಕಲ್ಪಿತವಾದದ್ದು ಅಂದ್ರೆ ಅದು ಸತ್ಯವಾಗುವುದಿಲ್ಲ.
ಮತ್ತೆ ಅದರ ಸದಾಕಾಲ ಅದರ ಅಸ್ತಿತ್ವ ಅನ್ನೋದು ಇರುವುದಿಲ್ಲ. ಅದು ಕಲ್ಪಿತವಾದ್ರಿಂದ ಅದರ ಅಸ್ತಿತ್ವ ಅನ್ನೋದು ಪರಿಮಿತ. ಆದರೆ ಸತ್ಯವಾದದ್ದೇನಿದೆಯೋ ಆ ಸತ್ಯಾಂಶ ಅನ್ನೋದು ಯಾರೋ ಒಬ್ಬ ವ್ಯಕ್ತಿಯ ಒಪ್ಪಿಗೆಗೋಸ್ಕರವೋ ಅಥವಾ ತಿಳುವಳಿಕೆಗೋಸ್ಕರವೋ ಕಾಯುವುದಿಲ್ಲ. ಸತ್ಯವಾದ ವಿಚಾರ ವಿಚಾರ ಏ ಇಲ್ಲ ರೀ, ಇದನ್ನ ಇದನ್ನ ನಾನು ಒಪ್ಪುವುದಿಲ್ಲ ಅಂತ ಹೇಳುವ ಮಾತ್ರಕ್ಕೆ ಸತ್ಯಾಂಶ ಬದಲಾಗ್ಬಿಡುವುದಿಲ್ಲ. ನಾನು ಒಪ್ಪುವುದಿಲ್ಲ ಅಥವಾ ನಾನು ಗೊತ್ತಿಲ್ಲ ಅಂತ ಹೇಳಿದ ಮಾತ್ರಕ್ಕೆ ಸತ್ಯಾಂಶ ಅನ್ನೋದು ಬದಲಾಗುವುದಿಲ್ಲ. ಸತ್ಯ ಸತ್ಯವಾಗಿಯೇ ಇರುತ್ತೆ. ನೀನು ನಿನ್ನ ಒಪ್ಪಿಗೆ ಇದಕ್ಕೋಸ್ಕರ ಇದಕ್ಕೆ ಬೇಕಾಗಿಲ್ಲ. ನೀನು ಒಪ್ಕೊಳ್ತೀಯೋ ಬಿಡ್ತೀಯೋ, ಸತ್ಯ ಅಂದ್ರೆ ಸತ್ಯನೇ. ಅದನ್ನು ನೀನು ತಿಳ್ಕೊಳ್ಬೇಕಷ್ಟೆ. ಯಾವುದು ಸತ್ಯ ಅನ್ನೋದನ್ನು ನೀನು ಹುಡುಕೊಂಡು ಹೋಗಿ ಅದನ್ನು ನೀನು ತಿಳ್ಕೊಳ್ಬೇಕಷ್ಟೆ. ಆದ್ರಿಂದ ಇಲ್ಲಿ ಅವರು ಉಪದೇಶ ಮಾಡಿದಂತಹ ತತ್ವ ಅಂದರೆ ಸತ್ಯವಾದಂತಹ ಒಂದು ವಿಚಾರ ಈ ಅದ್ವೈತ ತತ್ವ ಅನ್ನುವಂತಹದ್ದು. ಇದನ್ನೇ ಬೇರೆ ಬೇರೆ ರೀತಿಯಂತಹ ದೃಷ್ಟಾಂತಗಳ ಮೂಲಕ ಅವರ ಗ್ರಂಥಗಳಲ್ಲಿ ಅವರು ಅತ್ಯಂತ ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ.